ನಮಸ್ಕಾರ ಅಂಡಿ, ಎಲ್ಲರೂ ಚೆನ್ನಾಗಿದ್ದೀರಾ? ರಾಮಾಯಣದಲ್ಲಿ ನಾವು ಈಗ ಇರುವ ಕಥೆಯ ಹಂತಕ್ಕೆ ನಾವು ಬಂದಿದ್ದೆವು. ಅನೇಕ ಅದ್ಭುತಗಳು ಮತ್ತಷ್ಟು ಮಲಕುಗಳಿರುವ ಈ ಕಥೆಯಲ್ಲಿ ಇಂದು ನಾವು ನೋಡೋದು ಒಂದು ಪ್ರಮುಖ ಘಟ್ಟ. ಶಕ್ತಿಗೂ ಧರ್ಮಕ್ಕೂ ನಡುವಿನ ಯುದ್ಧವಿದು. ಆಗಿ ವಿಳಂಬ ಮಾಡದೆ ಕಥೆಗೆ ಹೋಗೋಣ ಬನ್ನಿ. ಹೋಗುವ ಮೊದಲು ಎಲ್ಲರೂ ಒಮ್ಮೆ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಸಿಂಬಲನ್ನು ಒತ್ತಿ. ರಾಮನು, ಲಕ್ಷ್ಮಣನು, ಸೀತೆ ಪರ್ಣಶಾಲೆಯಲ್ಲಿ ಇರುತ್ತಾರೆ. ಆಗಲೇ ಶೂರ್ಪಣಖ ತನ್ನ ಅವಮಾನವನ್ನು ನೆನೆಸಿಕೊಳ್ಳುತ್ತಾಳೆ. ತನ್ನ ಮೂಗು ಕಿವಿಗಳನ್ನು ಕಳೆದುಕೊಳ್ಳಲು ಕಾರಣ ರಾಮನೇ ಅಲ್ವಾ? ಆ ಕೋಪದಿಂದ ನೇರವಾಗಿ ಲಂಕೆಗೆ ಹೋಗುತ್ತಾಳೆ. ತನ್ನ ಅಣ್ಣ ಲಂಕಾಧಿಪತಿ ರಾವಣನ ಬಳಿ ದೂರು ಹೇಳುತ್ತಾಳೆ. ಅಣ್ಣಯ್ಯ, ಒಬ್ಬ ಮನುಷ್ಯನು ನನ್ನನ್ನು ಅವಮಾನಿಸಿದನು. ನನಗೆ ಸಂಭವಿಸಿದ ಅವಮಾನಕ್ಕೆ ಪ್ರತೀಕಾರ ತಗೋ ಅಂತ ಹೇಳುತ್ತಾಳೆ. ಶೂರ್ಪಣಖ ಮಾತುಗಳನ್ನು ಕೇಳಿದ ರಾವಣನು ಆಲೋಚನೆಗೆ ಒಳಗಾಗುತ್ತಾನೆ. ಖರನು, ದೂಷಣನು ಎಂಬ ಬಲಶಾಲಿಯಾದ ರಾಕ್ಷಸರು ಇವೆ, ಅವರನ್ನು ಹೋಗಿ ಭೇಟಿಯಾಗು ಎಂದು ಶೂರ್ಪಣಖಗೆ ಹೇಳುತ್ತಾನೆ. ಶೂರ್ಪಣಖ ಅಲ್ಲಿಂದ ಹೊರಟು ಖರ ಮತ್ತೆ ದೂಷಣರ ಬಳಿ ಹೋಗುತ್ತಾಳೆ. ರಾಮನು ಮಾಡಿದ ಕೆಲಸವನ್ನು ಅವರಿಗೆ ವಿವರಿಸುತ್ತಾಳೆ. ಅವರನ್ನು ಕೆರಳಿಸಿ ರಾಮನ ಮೇಲೆ ಕಳಿಸುತ್ತಾಳೆ. ಖರದೂಷಣರು ತಮ್ಮ ದೊಡ್ಡ ಸೇನೆಯನ್ನು ಸಿದ್ಧಪಡಿಸುತ್ತಾರೆ. 14,000 ರಾಕ್ಷಸರೊಂದಿಗೆ ಹೊರಡುತ್ತಾರೆ. ರಾಮನೇ ಇರುವ ಸ್ಥಳಕ್ಕೆ ಆಗಮಿಸುತ್ತಾರೆ. ಎಲ್ಲರೂ ಸೇರಿ ರಾಮನ ಮೇಲೆ ದಾಳಿ ಮಾಡುತ್ತಾರೆ. ರಾಮನು ಒಬ್ಬನೇ ಆ ದೊಡ್ಡ ಸೇನೆಯನ್ನು ನೋಡಿ ನಗುತ್ತಾನೆ. ತನ್ನ ಧನುಸ್ಸನ್ನು ಎತ್ತಿ ಬಾಣಗಳನ್ನು ಎಸೆಯುತ್ತಾನೆ. ಪ್ರತಿ ರಾಕ್ಷಸನನ್ನು ನೆಲಕ್ಕಡಗಿಸುತ್ತಾನೆ. ಯಾರೂ ಊಹಿಸದ ರೀತಿಯಲ್ಲಿ ರಾಮನು ಒಬ್ಬನೇ ಆ 14,000 ರಾಕ್ಷಸರನ್ನು ಸಂಹರಿಸುತ್ತಾನೆ. ಖರ ಮತ್ತು ದೂಷಣರು ರಾಮನ ಬಾಣಗಳಿಗೆ ಬಲಿಯಾಗುತ್ತಾರೆ. ಈ ವಿಚಾರವನ್ನು ಶೂರ್ಪಣಖಕ್ಕೆ ಗೊತ್ತಾಗುತ್ತದೆ. ಭಯದಿಂದ, ಕೋಪದಿಂದ ಮತ್ತೆ ರಾವಣನ ಬಳಿಗೆ ಓಡುತ್ತಾಳೆ. ಅಣ್ಣಯ್ಯ, ಆ ರಾಮನ ಸಾಮಾನ್ಯ ಮನುಷ್ಯನಲ್ಲ, ಅವನು ಒಬ್ಬನೇ ನಮ್ಮ ಸೇನೆಯನ್ನು ನಾಶ ಮಾಡಿದ್ದಾನೆ ಅಂತ ಹೇಳುತ್ತಾಳೆ. ರಾವಣನು ಆಶ್ಚರ್ಯದಿಂದ ಕೂಡಿದನು. ಕೋಪವೂ ಬಂತು. ಆಗಲೇ ಶೂರ್ಪಣಖ ಹೊಸ ಚತುರತೆಯನ್ನು ಉಪಯೋಗಿಸುತ್ತಾಳೆ. ಅಣ್ಣಯ್ಯ, ಆ ರಾಮನ ಪತ್ನಿ ಸೀತೆ ಬಹಳ ಸುಂದರಿ. ಅವಳ ಸೌಂದರ್ಯಕ್ಕೆ ಮೂವರು ಲೋಕಗಳಲ್ಲಿ ಯಾರೂ ಸಮಾನವಿಲ್ಲ. ಅವಳು ನಿನಗಾಗಿ ತಕ್ಕವಳು ಅಂತ ಸೀತೆ ಸೌಂದರ್ಯವನ್ನು ವರ್ಣಿಸುತ್ತಾಳೆ. ಶೂರ್ಪಣಖ ಮಾತುಗಳು ರಾವಣನ ಮನಸ್ಸಿನಲ್ಲಿ ನೆಲೆಸುತ್ತವೆ. ನೋಡಿದಿರಾ, ಒಬ್ಬ ರಾಮನೇ ಎಷ್ಟು ಶೂರತೆಯನ್ನು ತೋರಿಸಿದನೋ? ಹಾಗಿದ್ರೆ ರಾವಣನ ಮಾತುಗಳನ್ನು ಕೇಳಿದ ರಾವಣನು ಏನು ಮಾಡುತ್ತಾನೆ? ಸೀತಮ್ಮನನ್ನು ನೋಡುತ್ತಾನಾ? ಏನಾದರೂ ಅಪಹರಿಸಲು ಯತ್ನಿಸುತ್ತಾನಾ? ಮುಂದಿನ ಎಪಿಸೋಡ್ನಲ್ಲಿ ಈ ಕುತೂಹಲಕ್ಕೆ ಉತ್ತರ ಸಿಗುತ್ತದೆ. ಈ ಕಥೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸುತ್ತೇನೆ. ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಜೈ ಶ್ರೀರಾಮ್.